ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ವೀಕ್ಷಕರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ friends.
Hi friends, welcome to the my YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಳ್ತಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ವಿಷಯ ಏನಂದರೆ ಲೇಖನ ಚಿಹ್ನೆಗಳು. ನಾವು ಬರೆದ ವಿಚಾರಗಳು ಓದುಗರಿಗೆ ಸ್ಪಷ್ಟವಾಗಿ ಅರ್ಥವಾಗಲೆಂದು ಅಲ್ಲಲ್ಲಿ ಉಪಯೋಗಿಸುವ ಚಿಹ್ನೆಗಳಿಗೆ ಲೇಖನ ಚಿಹ್ನೆಗಳೆಂದು ಕರೆಯುವರು. ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋ ಕ್ವಾಲಿಟಿ ಏನಾದರೂ ಚೆನ್ನಾಗಿರಲಿಲ್ಲ ಅಥವಾ ನನ್ನ ವಾಯ್ಸಲ್ಲಿ ಬ್ರೇಕ್ ಆಗ್ತಿರೋದು, ಓದೋದ್ರಲ್ಲಿ ತೊದಲ್ತಾ ಇರೋದು ಏನಾದರೂ ಕಂಡು ಬಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ತಿದ್ಕೊಳ್ತೀನಿ ಫ್ರೆಂಡ್ಸ್. ನಿಮಗೆ ಸರಿಯಾಗಿ ಒಂದು ವಿಡಿಯೋ ಹಾಕಿ ಅದರ ಕ್ವಾಲಿಟಿ ಹೆಚ್ಚಿಸಿ ವಾಯ್ಸ್ ಓವರ್ನ ಹೆಚ್ಚಿಸ್ತೀನಿ. ನೀವು ಕಮೆಂಟ್ ಮಾಡಬೇಕು ಫ್ರೆಂಡ್ಸ್, ಯಾರೇ ನೋಡಿದರು. ಮೊದಲನೆಯದು ಪೂರ್ಣ ವಿರಾಮ, ಒಂದು ಸಣ್ಣ ಡಾಟ್ ಇದೆ ನೋಡಿರಿ. ಅರ್ಥಪೂರ್ಣವಾದ ಕೊನೆಯನ್ನು ಸೂಚಿಸಲು ಬಳಸುವ ಚಿಹ್ನೆ ಪೂರ್ಣ ವಿರಾಮ. ಉದಾಹರಣೆಗೆ, ನನ್ನ ಊರು ಚಂದ, ಚಂದ ಆದಮೇಲೆ ಒಂದು ಪಾಯಿಂಟ್ ಇದೆ ನೋಡ್ರಿ, ಅದು ಪೂರ್ಣ ವಿರಾಮ. ಒಂದು ವಾಕ್ಯವನ್ನು ಕೊನೆಗೊಳಿಸುವ ಒಂದು ಚಿಹ್ನೆ ಯಾವುದಾದ್ರೂ ಇದ್ದರೆ ಅದು ಪೂರ್ಣ ವಿರಾಮ. ಅಂಕಿ ಅಕ್ಷರಗಳನ್ನು ಒಂದೊಂದಾಗಿ ಪಟ್ಟಿ ಮಾಡುವಾಗ ಅಕ್ಷರದ ನಂತರ ಪೂರ್ಣ ವಿರಾಮ ಹಾಕಬೇಕು. ಒಂದನೆಯದು ಅ, ಎರಡನೆಯದು ಇ, ಮೂರನೆಯದು ಉ, ಇವೆಲ್ಲವೂ ಆಗಿಂದ ಒಂದೊಂದು ಒಂದು ಪೂರ್ಣ ವಿರಾಮ ಹಾಕಿದ್ದೀವಿ. ಸಂಕ್ಷೇಪಗಳನ್ನು ಬಳಸುವಾಗ ಪ್ರತಿ ಸಂಕ್ಷೇಪಾಕ್ಷರದ ನಂತರ ಪೂರ್ಣ ವಿರಾಮ ಬಳಸುವುದು ವಾಡಿಕೆ. ನೋಡ್ರಿ, ಇಲ್ಲಿ ನಾವು ಸಾಮಾನ್ಯವಾಗಿ ನೋಡ್ತಿರ್ತಕ್ಕಂಥದ್ದು ಕ ಸಾ ಪ, ಕನ್ನಡ ಸಾಹಿತ್ಯ ಪರಿಷತ್ತು. ಇಷ್ಟು ದೊಡ್ಡ ಲೈನನ್ನು ಮೂರು ಲೈನಾಗಿ ಬರೆದ್ರೆ ಅಲ್ಲಿ ನಾವು ಒಂದು ಪೂರ್ಣ ವಿರಾಮ ಹಾಕಬೇಕು ಪ್ರತಿಯೊಂದಕ್ಕೂ. ಸಾಮಾನ್ಯ ಶಕ ಸಾಶ, ಅಲ್ಲಿ ಪೂರ್ಣ ವಿರಾಮ ಬಳಸಿದ್ದೀವಿ ಫ್ರೆಂಡ್ಸ್. ಪೂರ್ಣ ವಿರಾಮದ ಮಾಹಿತಿ ಅರ್ಥ ಆಯ್ತಂತ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಕೆಲವು ಸಂಕ್ಷೇಪಗಳನ್ನು ಪೂರ್ಣ ವಿರಾಮವಿಲ್ಲದೆ ಬರೆಯುವುದು ರೂಢಿಯಲ್ಲಿದೆ. ಇನ್ನು ಮೊದಲನೆಯದು Kuvempu, Kuppalli Venkatappa Puttappa, VC V Sitaramaiah, Champa Chandrashekhar Patil, Papu Patil Puttappa. ನೋಡಿರಿ, ಇಲ್ಲಿ ಕುವೆಂಪು ಅಂತ ಬರ್ದೀವಿ ರೀ, ಆದರೆ ಅಲ್ಲಿ ಪಾಯಿಂಟ್ ಅಥವಾ ಪೂರ್ಣ ವಿರಾಮ ನಾವು ಬಳಸಿಲ್ಲ ರೀ. ಯಾಕಂದರೆ ಇದು ಸಾಮಾನ್ಯವಾಗಿ ಇದನ್ನು ಕರ್ಕೊಳ್ತಾ ಬಂದು ಹೆಂಗೆ ನಾವು ಉಪಯೋಗಿಸ್ತಾ ಬರ್ತೀವಿ, ಅಲ್ಲಲ್ಲಿ ಏನೇನು ಬಳಕೆ ಆಗ್ತಾವೆ ಅನ್ನೋದು ಅಲ್ಲಿ ಸ್ಪಷ್ಟವಾಗಿ ತಿಳಿತೀವಿ ರೀ. ಇಲ್ಲಿ ಒಬ್ಬರ ಹೆಸರನ್ನ ಬಿಡಿಸಿ ಬರೆದಾಗ ಈ ಥರ ಇರುತ್ತೆ ರೀ, ಕೂಡಿಸಿ ಬರೆದಾಗ ಹೀಗೆ ಇರುತ್ತೆ. ಆದರೆ ಇಲ್ಲಿ ಪೂರ್ಣ ವಿರಾಮ ಬಳಕೆ ಆಗೋದಿಲ್ಲ ಈ ಒಂದು ವಿಷಯದೊಳಗೆ.
ಇನ್ನು ಮುಂದಿನದಾಗಿ ಅಲ್ಪ ವಿರಾಮ. ನೋಡ್ರಿ, ಒಂದು ಡಾಟ್ ಇದೆ, ಸ್ವಲ್ಪ ಟರ್ನ್ ಆಗಿದೆ. ಮಾತಿನಲ್ಲಿ ಧ್ವನಿ ವಿರಾಮ ಇರುವ ಕಡೆ ವಾಕ್ಯಗಳಲ್ಲಿ ಅರ್ಥ ಸ್ಪಷ್ಟತೆಗಾಗಿ, ದೀರ್ಘ ವಾಕ್ಯದಲ್ಲಿ ಅರ್ಥದ ಗೊಂದಲವನ್ನು ಹೋಗಲಾಡಿಸಲು, ಸರಿಯಾದ ಅರ್ಥ ತಿಳಿಯುವಂತೆ ಮಾಡಲು ಬಳಸುವ ಚಿಹ್ನೆ. ಈ ಉದಾಹರಣೆ ಹೇಳ್ತೀನಿ ನೋಡಿ. ಬಲಮುರಿ ಪುಟ್ಟದಾದ ಸುಂದರ ಆಕರ್ಷಣೀಯ ಸ್ಥಳ. ನೋಡ್ರಿ, ಇಲ್ಲೇ ಒಂದು ಸ್ಥಳ ಐತ್ರಿ, ಅದು ಹೇಗೈತೆ ಅಂತ ಎರಡರಿಂದ ಮೂರು ವಾಕ್ಯಗಳಲ್ಲಿ ಹೇಳ್ತೀವಲ್ಲ, ಅದು ಹೀಗೂ ಇದೆ ಹೀಗೂ ಇದೆ ಅಂತೇಳಿ ಹೇಳ್ತೀವಿ. ಆವಾಗ ಹಿಂಗೆ ಹೀಗಿದೆ ಅಂದಾಗ ಅಲ್ಲೊಂದು ಅಲ್ಪ ವಿರಾಮ, ಇನ್ನೊಂದು ಹೀಗಿದೆ ಅಂದಾಗ ಅಲ್ಲೊಂದು ಅಲ್ಪ ವಿರಾಮ, ಈ ರೀತಿ ನಾವು ಬಳಸಿದರೆ ಅಲ್ಪ ವಿರಾಮ ಬಳಕೆ ಆಗುತ್ತೆ. ಸಂಬೋಧನೆಯ ಅನಂತರ ಅಲ್ಪ ವಿರಾಮ ಬಳಸಬೇಕು. ಮಾನ್ಯರೇ, ನಿಮ್ಮ ಪತ್ರ ತಲುಪಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬರೆಯಲು ಸಿದ್ಧರಾಗಿರಿ. ನೋಡ್ರಿ, ಇಲ್ಲಿ ಎರಡರಲ್ಲೂ ನಾವು ಅಲ್ಪ ವಿರಾಮ ಬಳಸೀವಿ. ನಾವು ಸಾಕಷ್ಟು ಕಡೆ ಅಲ್ಪ ವಿರಾಮ ಬಳಸಿರ್ತೀವಿ, ಆದರೆ ನಾವು ಸರಿಯಾಗಿ ಗಮನಿಸಿರಲ್ಲ. ಈಗ ಅದೋ ಒಂದು ವ್ಯಾಕರಣದಲ್ಲಿ ಲೇಖನ ಚಿಹ್ನೆಗಳಂತಿಟ್ಟಾಗ ನಮ್ಗೆ ಗೊತ್ತಾಗುತ್ತೆ, ಹೌದು ಇವುಗಳನ್ನು ನಾವೆಲ್ಲ ಬಳಸ್ತೀವಿ, ಆದರೆ ಇದಕ್ಕೆ ಏನಂತಾರೆ ಒಮ್ಮೊಮ್ಮೆ ನೆನಪಿರೋದಿಲ್ಲ. ಆಮೇಲೆ ನಾವು ಚಿಹ್ನೆಗಳಂತೇಳಿ ವ್ಯಾಕರಣಕ್ಕೆ ಹೋದಾಗ ತಿಳಿತೈತಿ ಫ್ರೆಂಡ್ಸ್. ಅರ್ಧ ವಿರಾಮ ಇದು ಅಲ್ಪ ವಿರಾಮದಂತೆ ಬಳಕೆಯಾದರೂ ಕೆಲವು ವಿಶಿಷ್ಟ ಸಂದರ್ಭಗಳಲ್ಲಿ ಮಾತ್ರ ಬಳಕೆಯಾಗುತ್ತದೆ. ವಾಕ್ಯ ಅಥವಾ ವಾಕ್ಯಾಂಶ ದೊಡ್ಡ ವಾಕ್ಯವೊಂದರ ಭಾಗವಾಗಿದ್ದು ಅರ್ಥಪೂರ್ಣತೆ ಹೊಂದಿ ಮುಂದುವರಿಯುವಂತಿದ್ದರೆ ಅಂತಹ ವಾಕ್ಯ ಅಥವಾ ವಾಕ್ಯಾಂಶದ ಅನಂತರ ಅರ್ಧವಿರಾಮ ಬಳಸುವುದು ರೂಢಿ. ನೋಡ್ರಿ, ಒಂದು ಅರ್ಥಪೂರ್ಣತೆ ವಾಕ್ಯ ಹೊಂದಿರುವ ದೊಡ್ಡದಾದ ವಾಕ್ಯ, ಅಲ್ಲಿ ನಾವು ಅರ್ಧ ವಿರಾಮ ಬಳಸ್ತೀವಿ ರೀ. ಇಲ್ಲಿ ಅರ್ಧ ವಿರಾಮ ಅಂದ್ರೆ ಏನು ತಿಳ್ಕೊರಿ ಫಸ್ಟು. ಒಂದು ಮೊದಲನೇ ಚುಕ್ಕಿ ಪೂರ್ಣ ವಿರಾಮ, ಅದರ ನಂತರ ಅಲ್ಪ ವಿರಾಮ ಬಳಸ್ತೀವಿ. ಇವೆರಡನ್ನು ಬಳಸೋದು ನಮ್ಮ ಅರ್ಧ ವಿರಾಮ ಚಿಹ್ನೆ. ಉದಾಹರಣೆ ನೋಡ್ರಿ ಫ್ರೆಂಡ್ಸ್, ಸಾಲು ಮರದ ತಿಮ್ಮಕ್ಕ ಮರಗಳನ್ನು ಬೆಳೆಸಿದರು. ಈಗ ಅವರಿಗೆ ವಯಸ್ಸಾಗಿದೆ. ಮರವನ್ನು ನೋಡುವುದರಲ್ಲಿ ಅವರಿಗೆ ಸಂತೋಷ. ಮುಂದೆ ಹೀಗೆ ಮರಗಳನ್ನು ನೆಡುವರು ಯಾರೇ ಎಂಬುದೇ ಯೋಚನೆ. ಮುಂದಿನ ಜನಾಂಗ ಈ ಬಗ್ಗೆ ಚಿಂತಿಸಬೇಕು. ನೋಡ್ರಿ, ಈ ವಿಷಯ ಬರೀ ತಿಮ್ಮಕ್ಕ ಗಿಡಗಳನ್ನು ಬೆಳೆಸುವುದಷ್ಟೇ ಐತಿ, ಆದರೆ ಅವರು ಹೇಗೆ ಬೆಳೆಸಿದ್ರು, ಅವ್ರ ಸಂತೋಷ ಏನು, ಅದ್ರ ಬಗ್ಗೆನೇ ಇರುವಾಗ ಅಲ್ಲಲ್ಲಿ ನಾವು ಅರ್ಧ ವಿರಾಮ ಬಳಸ್ತೀವಿ. ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಅರ್ಥ ಆಗದಿದ್ದರೆ ಕಮೆಂಟ್ ಮಾಡಿ ಪ್ಲೀಸ್.
ಇನ್ನು ಮುಂದಿನದಾಗಿ ವಿವರಣ ಚಿಹ್ನೆ. ವಿಷಯಕ್ಕೆ ವಿವರಣೆ ನೀಡಲು ವಿವರಣ ಚಿಹ್ನೆ ಬಳಕೆಯಾಗುತ್ತದೆ. ಇದು ಪೂರ್ಣ ವಿರಾಮದಂತೆ ವಾಕ್ಯದ ಕೊನೆಯಲ್ಲಿ ಬಳಕೆಯಾಗುತ್ತದೆ. ನಗರ ಜೀವನ ಹಾಳಾಗಲು ಕಾರಣಗಳು ವಾಯುಮಾಲಿನ್ಯ, ಶಬ್ದ ಮಾಲಿನ್ಯ, ಕಾನೂನು ಬಾಹಿರ ನಡೆಯುವ ನಿರ್ಮಾಣಗಳು ಮುಂತಾದವು. ನೋಡ್ರಿ, ಒಂದು ವಿವರಣೆ ಚಿಹ್ನೆ ಎಲ್ಲಿ ಬಳಕತ್ತೆ ಅಂದ್ರೆ ನಮ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು, ಕಾರಣಗಳು ಅಂತೇಳಿ, ಪರಿಹಾರಗಳು ಅಂಥೇಳಿ ಅಲ್ಲಿ ಬಂದಾಗೆಲ್ಲ ನಾವು ಈ ವಿವರಣೆ ಚಿಹ್ನೆ ಬಳಸ್ತೀವಿ ರೀ. ಕೆಲವು ನಮೂನೆ, ವೈಯಕ್ತಿಕ ವಿವರ ಮುಂತಾದ ಬಳಕೆಯಲ್ಲಿ ವಿವರಣೆಯನ್ನು ಚಿಹ್ನೆಯನ್ನು ಬಳಸ್ತೀವಿ. ಮೊದಲನೆಯದಾಗಿ ಹೆಸರು, ಸ್ಥಳ, ಹುಟ್ಟಿದ ದಿನಾಂಕ, ಸೂಚನೆ, ವರ್ಗ, ವಿಷಯ, ಕಾಲೇಜು, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಅಂದೆಲ್ಲ ವಿವರಣೆ ಬಳಸ್ತಾ ಇರ್ತೀವಿ ನಾವು. ಹೌದಿಲ್ಲ ಸ್ನೇಹಿತರೆ? ಪ್ರಶ್ನೆ ಸೂಚಕ ಪ್ರಶ್ನಾರ್ಥಕ ಚಿಹ್ನೆ ನೋಡೇ ಬಿಟ್ಟಿರ್ತೀರಿ. ಪ್ರಶ್ನಾರ್ಥಕ ವಾಕ್ಯದ ಕೊನೆಯಲ್ಲಿ ಬಳಸ್ತೀವಿ ರೀ ನಾವು. ನೀವು ಯಾರು, ನಿಮ್ಮ ಹೆಸರೇನು? ಪ್ರಶ್ನಾರ್ಥಕದ ವಾಕ್ಯದ ರೂಪದಲ್ಲಿಲ್ಲದಿದ್ದರೂ ಅರ್ಥದ ದೃಷ್ಟಿಯಿಂದ ಪ್ರಶ್ನೆ ಅಡಕವಾಗಿದ್ದರೆ ಅಲ್ಲಿ ಪ್ರಶ್ನೆ ಸೂಚಕ ಬಳಸಬಹುದು. ಜನವರಿಯಲ್ಲಿ 7ನೇ ತರಗತಿ ಪರೀಕ್ಷೆ ಇದೆ ಅಂತಲೂ ಗೊತ್ತಿಲ್ಲ, ಇಲ್ಲ ಅಂತಲೂ ಗೊತ್ತಿಲ್ಲ. ಪರೀಕ್ಷೆ ಇದೆ ಏನ್ರಿ ಅಂತ ಕ್ವಶನ್ ಮಾಡ್ತೀವಲ್ರಿ, ಅದು ಕ್ವಶನ್ ಪ್ರಶ್ನಾರ್ಥಕ ಚಿಹ್ನೆ ಬಳಸೋದು ಸರ್. ಇನ್ನು ಭಾವಸೂಚಕ, ಸಂತೋಷ, ದುಃಖ, ಆಶ್ಚರ್ಯ, ಕೋಪ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದ ಅಥವಾ ವಾಕ್ಯದ ಕೊನೆಯಲ್ಲಿ ಭಾವಸೂಚಕ ಬಳಕೆಯಾಗುತ್ತದೆ. ಓ ಬನ್ನಿ ಬನ್ನಿ ಬನ್ನಿ, ಹೌದಾ, ಛೇ, ಭಾರತದಲ್ಲಿ ಎಷ್ಟೊಂದು ಭಾಷೆಗಳು. ನೋಡ್ರಿ, ನಾವು ದುಃಖ ಆದಾಗ, ಸಂತೋಷ ಆದಾಗ ಉದ್ಗಾರದಿಂದ ಹೇಳ್ತೀವಲ್ರಿ. ನೋಡ್ರಿ, ಭಾವಸೂಚಕಕ್ಕೆ ಮತ್ತು ಇನ್ನೊಂದು ಹೆಸರು ಏನಂದ್ರೆ ಉದ್ಗಾರವಾಚಕ. ಅಂದ್ರೆ ನಾವು ಇಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಈ ಚಿಹ್ನೆಯನ್ನು ಬಳಸ್ತೀವಿ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ವಾಕ್ಯವೇಷ್ಟನ, ವಾಕ್ಯದಲ್ಲಿ ಯಾವುದಾದ್ರೂ ಅಕ್ಷರ, ಪ್ರತ್ಯಯ, ಪದ ಪುಂಜವನ್ನು ವಿಶೇಷವಾಗಿ ಹೇಳಬೇಕಾದಾಗ ವಾಕ್ಯವೇಷ್ಟನ ಚಿಹ್ನೆ ಬಳಸಬೇಕು. ಉದಾಹರಣೆಗೆ, ಶಾಲೆಯ ಮುಂಭಾಗ ರಸ್ತೆಯಲ್ಲಿ ನಿಧಾನವಾಗಿ ಚಲಿಸಿ ಎಂಬ ಫಲಕವನ್ನು ಅಳವಡಿಸಬೇಕು. ಬರವಣಿಗೆಯಲ್ಲಿ ವಿಷಯದ ಭಾಗವಾಗಿ ಬರುವ ವಿಶಿಷ್ಟದ ಪದ, ಪದಪುಂಜ, ಲೇಖನ, ಪುಸ್ತಕ, ಪತ್ರಿಕೆ ಮುಂತಾದವುಗಳನ್ನು ವಾಕ್ಯವೇಷ್ಟನ ಚಿಹ್ನೆಗಳನ್ನು ಬರೆಯಬೇಕು. ನೆನಪಿನ ದೋಣಿಯಲ್ಲಿ ಎಂಬ ಆತ್ಮಕಥನದ ಕರ್ತೃ ಕುವೆಂಪು ಅವರು. ಇವರು ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ ಎಂಬ ಕಾದಂಬರಿಗಳನ್ನು ರಚಿಸಿದ್ದಾರೆ.
ಬರವಣಿಗೆಯಲ್ಲಿ ಯಾವುದಾದರೂ ಭಾಗವೊಂದನ್ನು ಅಳವಡಿಸಿದಾಗ ಅದರ ಪ್ರತ್ಯೇಕತೆ ಸೂಚಿಸಲು ಆ ಭಾಗವನ್ನು ವಾಕ್ಯವೇಷ್ಟನ ಚಿಹ್ನೆಯೊಳಗೆ ಬರೆಯಬೇಕು. ಭಾರತ ಜನನಿಯ ತನುಜಾತೆಯಾದ ಕರ್ನಾಟಕ ಮಾತೆ ಇಂದು ಭಾರತದ ಭೂಪಟದಲ್ಲಿ ತನ್ನದೇ ಆದ ವೈಶಿಷ್ಟ್ಯತೆಗಳಿಂದ ರಾರಾಜಿಸುತ್ತಿದ್ದಾಳೆ. ಗಾದೆ ಮಾತಾಗಿರ್ಬೋದು, ಥಾಟ್ಸ್ ಆಗಿರ್ಬೋದು, ಇವುಗಳನ್ನ ವಾಕ್ಯವೇಷ್ಟ ಚಿಹ್ನೆಯನ್ನು ನಾವು ಬಳಸ್ತೀವಿ. ಇನ್ನು ಕೊನೆಯದಾಗಿ ಉದ್ಧರಣ ಚಿಹ್ನೆ. ನಮ್ಮ ಬರವಣಿಗೆಯಲ್ಲಿ ಮತ್ತೊಬ್ಬರ ಮಾತುಗಳನ್ನು ಬಳಸಿದಾಗ ಅವರ ಮಾತುಗಳನ್ನು ಎಂದು ಎಂಬ ಪದದ ಸಹಾಯದಿಂದ ಅವರ ಮಾತುಗಳನ್ನು ಉದ್ಧರಿಸಬಹುದು. ದುಃಖ ಮತ್ತು ಸುಖದ ಬಗ್ಗೆ ಹೇಳುವಾಗ ದುಃಖಕ್ಕೆ ಕಾರಣ ಸಿಕ್ಕಷ್ಟು ಬೇಗ ಸುಖಕ್ಕೆ ಕಾರಣ ಸಿಗುವುದಿಲ್ಲ ಎಂದು ಸಾಹಿತಿ ಪಿ. ಲಂಕೇಶ್ ಅವರು ಹೇಳಿದ್ದಾರೆ. ನೋಡಿ, ಕವಿಗಳು, ಸಾಹಿತಿಗಳು ಅವ್ರು ಹೇಳಿರ್ತಕ್ಕಂಥ ವಾಕ್ಯಗಳನ್ನು ನಾವು ಬಳಸಿದಾಗ ಈ ಚಿಹ್ನೆನ ಬಳಸ್ತೀವಿ ಫ್ರೆಂಡ್ಸ್. ನಿಮಗೆ ಇವು 7 ಚಿಹ್ನೆಗಳಲ್ಲಿ ಯಾವ ಚಿಹ್ನೆ ಇಷ್ಟ ಆಯಿತು ಅಂತೇಳಿ ಆ ಚಿಹ್ನೆಯ ಹೆಸರನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ನನ್ನ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಬಗ್ಗೆ ಹೇಳಿ ಫ್ರೆಂಡ್ಸ್, ಹೇಗಿದೆ ನಿಮ್ಮ ಅನಿಸಿಕೆ ಅಷ್ಟೇ ಹೇಳಿ ಸ್ನೇಹಿತರೆ.